Beetamma ಮತ್ತು ಟೀಮ್ ಹೆಸರು ಕೇಳಿದ್ರೆ ಜನ ಭಯ ಬೀಳ್ತಾರೆ. ಈಗ ಆ ಟೀಮ್ನಿಂದ ಒಂಟಿ ಸಲಗವೊಂದು ಬೇರ್ಪಟ್ಟು ಕೆಲ ಗ್ರಾಮಸ್ಥರತ್ರ ಮುಖ ಮಾಡ್ತಾ ಇದೆ. ಇದರಿಂದಾಗಿ ಆ ಗ್ರಾಮಸ್ಥರು ಜಮೀನಿಗೂ ಕೂಡ ಹೋಗೋದಕ್ಕೂ ಭಯವನ್ನ ಪಡ್ತಾ ಇದ್ದಾರಂತೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ.
ಓ ಪರ ಇಲ್ಲ ಯತಿ ಯಾರ ಇದು?
ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಉಪಟಳ. ಒಂಟಿ ಸಲಗ ಓಡಾಟಕ್ಕೆ ಕೃಷಿ ಭೂಮಿ ಹಾನಿ. ಹೀಗೆ ಏಕಾಏಕಿ ನುಗ್ಗಿ ಬರ್ತಿರೋ ಕಾಡಾನೆ, ಇದೇ ಆನೆ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
ಇಲ್ಲ ಇಲ್ಲ ಇದ್ಕೆ ಬಿಡು.
ಹೌದು, ಕಾಫಿನಾಡು chikkamagalur ತಾಲೂಕಿನಲ್ಲಿ ಕಾಡಾನೆ ಉಪಟಳ ಮುಂದುವರೆದಿದೆ. beetamma ಟೀಮ್ನಿಂದ ಬೇರ್ಪಟ್ಟ ಒಂಟಿ ಸಲಗ ಬಿಂದಾಸ್ ಓಡಾಟ ನಡೆಸಿದೆ. ಕೆಸವಿನ ಮನೆ, ದುಂಗೇರೆ ಗ್ರಾಮದ ಸುತ್ತಮುತ್ತ ಒಂಟಿ ಸಲಗ ರೌಂಡ್ಸ್ ಹಾಕ್ತಾ ಇದ್ದು, ಒಂಟಿ ಸಲಗ ಓಡಾಟದಿಂದ ಅಪಾರ ಪ್ರಮಾಣದ ಕೃಷಿ ಭೂಮಿಗೆ ಹಾನಿಯಾಗಿದೆ.
ಹಾಂ,
ಇನ್ನು ಕಾಡಾನೆ ಭೀತಿಗೆ ಮನೆಯಿಂದ ಹೊರಬರಲು ಜನ ಹಿಂದೇಟ್ ಹಾಕ್ತಿದ್ದಾರೆ. ಕಾಫಿ ತೋಟಗಳಿಗೆ ಕಾರ್ಮಿಕರು ಹೋಗೋದಕ್ಕೆ ಹಿಂಜರಿಯುತ್ತಿದ್ದಾರೆ. ಹೀಗಾಗಿ ಕಾರ್ಮಿಕರು ಇಲ್ಲದೆ ಬೆಳೆಗಾರರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಒಟ್ಟಾರೆ beetamma ಗ್ಯಾಂಗ್ ಒಂದೆಡೆ ಅವಾಂತರವನ್ನ ಸೃಷ್ಟಿ ಮಾಡಿದ್ರೆ, ಮತ್ತೊಂದೆಡೆ beetamma ಗ್ಯಾಂಗ್ನಿಂದ ಬೇರ್ಪಟ್ಟ ಆನೆಗಳು ಸಹ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
beetamma ಮತ್ತು ಟೀಮ್ ಹೆಸರು ಕೇಳಿದ್ರೆ ಜನ ಭಯ ಬೀಳ್ತಾರೆ. ಈಗ ಆ ಟೀಮ್ನಿಂದ ಒಂಟಿ ಸಲಗವೊಂದು ಬೇರ್ಪಟ್ಟು ಕೆಲ ಗ್ರಾಮಸ್ಥರತ್ರ ಮುಖ ಮಾಡ್ತಾ ಇದೆ. ಇದರಿಂದಾಗಿ ಆ ಗ್ರಾಮಸ್ಥರು ಜಮೀನಿಗೂ ಕೂಡ ಹೋಗೋದಕ್ಕೂ ಭಯವನ್ನ ಪಡ್ತಾ ಇದ್ದಾರಂತೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ.
ಓ ಪರ ಇಲ್ಲ ಯತಿ ಯಾರ ಇದು?
ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಉಪಟಳ.
ಹಾಂ,
ಒಂಟಿ ಸಲಗ ಓಡಾಟಕ್ಕೆ ಕೃಷಿ ಭೂಮಿ ಹಾನಿ. ಹೀಗೆ ಏಕಾಏಕಿ ನುಗ್ಗಿ ಬರ್ತಿರೋ ಕಾಡಾನೆ, ಇದೇ ಆನೆ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
ಹೋಗಿ ಎಷ್ಟು ನಿಮಿಷಕ್ಕೆ ಬಂದಿತ್ತಪ್ಪ ಇಲ್ಲಿಗೆ?
ಹೌದು, ಕಾಫಿನಾಡು chikkamagalur ತಾಲೂಕಿನಲ್ಲಿ ಕಾಡಾನೆ ಉಪಟಳ ಮುಂದುವರೆದಿದೆ. beetamma ಟೀಮ್ನಿಂದ ಬೇರ್ಪಟ್ಟ ಒಂಟಿ ಸಲಗ ಬಿಂದಾಸ್ ಓಡಾಟ ನಡೆಸಿದೆ. ಕೆಸವಿನ ಮನೆ, ದುಂಗೇರಿ ಗ್ರಾಮದ ಸುತ್ತಮುತ್ತ ಒಂಟಿ ಸಲಗ ರೌಂಡ್ಸ್ ಹಾಕ್ತಾ ಇದ್ದು, ಒಂಟಿ ಸಲಗ ಓಡಾಟದಿಂದ ಅಪಾರ ಪ್ರಮಾಣದ ಕೃಷಿ ಭೂಮಿಗೆ ಹಾನಿಯಾಗಿದೆ.
ಹಲೋ ಸೇಮ್ ಯಾಕೋ
ಇನ್ನು ಕಾಡಾನೆ ಭೀತಿಗೆ ಮನೆಯಿಂದ ಹೊರಬರಲು ಜನ ಹಿಂದೇಟ್ ಹಾಕ್ತಿದ್ದಾರೆ. ಕಾಫಿ ತೋಟಗಳಿಗೆ ಕಾರ್ಮಿಕರು ಹೋಗೋದಕ್ಕೆ ಹಿಂಜರಿಯುತ್ತಿದ್ದಾರೆ. ಹೀಗಾಗಿ ಕಾರ್ಮಿಕರು ಇಲ್ಲದೆ ಬೆಳೆಗಾರರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಒಟ್ಟಾರೆ beetamma ಗ್ಯಾಂಗ್ ಒಂದೆಡೆ ಅವಾಂತರವನ್ನ ಸೃಷ್ಟಿ ಮಾಡಿದ್ರೆ, ಮತ್ತೊಂದೆಡೆ beetamma ಗ್ಯಾಂಗ್ನಿಂದ ಬೇರ್ಪಟ್ಟ ಆನೆಗಳು ಸಹ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
beetamma ಮತ್ತು ಟೀಮ್ ಹೆಸರು ಕೇಳಿದ್ರೆ ಜನ ಭಯ ಬೀಳ್ತಾರೆ. ಈಗ ಆ ಟೀಮ್ನಿಂದ ಒಂಟಿ ಸಲಗವೊಂದು ಬೇರ್ಪಟ್ಟು ಕೆಲ ಗ್ರಾಮಸ್ಥರ ಹತ್ರ ಮುಖ ಮಾಡ್ತಾ ಇದೆ. ಇದರಿಂದಾಗಿ ಆ ಗ್ರಾಮಸ್ಥರು ಜಮೀನಿಗೂ ಕೂಡ ಹೋಗೋದಕ್ಕೂ ಭಯವನ್ನ ಪಡ್ತಾ ಇದ್ದಾರಂತೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ.
ಓ ಪರ ಇಲ್ಲ ಸತಿ ಯಾರ ಇದು?
ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಉಪಟಳ. ಒಂಟಿ ಸಲಗ ಓಡಾಟಕ್ಕೆ ಕೃಷಿ ಭೂಮಿ ಹಾನಿ.
ಫೋನ್ ಮಾಡ್ಲಾ ತೋಟದಾಗಿದಾರ ಅವ್ರು ಏನಲ್ಲ.
ಹೀಗೆ ಏಕಾಏಕಿ ನುಗ್ಗಿ ಬರ್ತಿರೋ ಕಾಡಾನೆ, ಇದೇ ಆನೆ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
ಹೋಗಿ ಎಷ್ಟು ನಿಮಿಷಕ್ಕೆ ಬಂದಿತ್ತಪ್ಪ ಇಲ್ಲಿಗೆ?
ಹೌದು, ಕಾಫಿನಾಡು chikkamagalur ತಾಲೂಕಿನಲ್ಲಿ ಕಾಡಾನೆ ಉಪಟಳ ಮುಂದುವರೆದಿದೆ. beetamma ಟೀಮ್ನಿಂದ ಬೇರ್ಪಟ್ಟ ಒಂಟಿ ಸಲಗ ಬಿಂದಾಸ್ ಓಡಾಟ ನಡೆಸಿದೆ.
ಕೆಸವಿನ ಮನೆ ದುಂಗೇರಿ ಗ್ರಾಮದ ಸುತ್ತಮುತ್ತ ಒಂಟಿ ಸಲಗ ರೌಂಡ್ಸ್ ಹಾಕ್ತಾ ಇದ್ದು, ಒಂಟಿ ಸಲಗ ಓಡಾಟದಿಂದ ಅಪಾರ ಪ್ರಮಾಣದ ಕೃಷಿ ಭೂಮಿಗೆ ಹಾನಿಯಾಗಿದೆ.
ಎಲ್ಲ ಸೇಮ್ ಯಾಕೋ
ಇನ್ನು ಕಾಡಾನೆ ಭೀತಿಗೆ ಮನೆಯಿಂದ ಹೊರಬರಲು ಜನ ಹಿಂದೇಟ್ ಹಾಕ್ತಿದ್ದಾರೆ. ಕಾಫಿ ತೋಟಗಳಿಗೆ ಕಾರ್ಮಿಕರು ಹೋಗೋದಕ್ಕೆ ಹಿಂಜರಿಯುತ್ತಿದ್ದಾರೆ. ಹೀಗಾಗಿ ಕಾರ್ಮಿಕರು ಇಲ್ಲದೆ ಬೆಳೆಗಾರರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಒಟ್ಟಾರೆ beetamma ಗ್ಯಾಂಗ್ ಒಂದೆಡೆ ಅವಾಂತರವನ್ನ ಸೃಷ್ಟಿ ಮಾಡಿದ್ರೆ, ಮತ್ತೊಂದೆಡೆ beetamma ಗ್ಯಾಂಗ್ನಿಂದ ಬೇರ್ಪಟ್ಟ ಆನೆಗಳು ಸಹ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
beetamma ಮತ್ತು ಟೀಮ್ ಹೆಸರು ಕೇಳಿದ್ರೆ ಜನ ಭಯ ಬೀಳ್ತಾರೆ. ಈಗ ಆ ಟೀಮ್ನಿಂದ ಒಂಟಿ ಸಲಗವೊಂದು ಬೇರ್ಪಟ್ಟು ಕೆಲ ಗ್ರಾಮಸ್ಥರ ಹತ್ರ ಮುಖ ಮಾಡ್ತಾ ಇದೆ. ಇದರಿಂದಾಗಿ ಆ ಗ್ರಾಮಸ್ಥರು ಜಮೀನಿಗೂ ಕೂಡ ಹೋಗೋದಕ್ಕೂ ಭಯವನ್ನ ಪಡ್ತಾ ಇದ್ದಾರಂತೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ಈ ಸ್ಟೋರಿ ನೋಡಿ.
ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಉಪಟಳ. ಒಂಟಿ ಸಲಗ ಓಡಾಟಕ್ಕೆ ಕೃಷಿ ಭೂಮಿ ಹಾನಿ. ಹೀಗೆ ಏಕಾಏಕಿ ನುಗ್ಗಿ ಬರ್ತಿರೋ ಕಾಡಾನೆ, ಇದೇ ಆನೆ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
ಎಷ್ಟು ನಿಮಿಷಕ್ಕೆ ಬಂದಿತ್ತಪ್ಪ ಇಲ್ಲಿಗೆ?
ಹೌದು, ಕಾಫಿನಾಡು chikkamagalur ತಾಲೂಕಿನಲ್ಲಿ ಕಾಡಾನೆ ಉಪಟಳ ಮುಂದುವರೆದಿದೆ. beetamma ಟೀಮ್ನಿಂದ ಬೇರ್ಪಟ್ಟ ಒಂಟಿ ಸಲಗ ಬಿಂದಾಸ್ ಓಡಾಟ ನಡೆಸಿದೆ. ಕೆಸವಿನ ಮನೆ ದುಂಗೇರಿ ಗ್ರಾಮದ ಸುತ್ತಮುತ್ತ ಒಂಟಿ ಸಲಗ ರೌಂಡ್ಸ್ ಹಾಕ್ತಾ ಇದ್ದು, ಒಂಟಿ ಸಲಗ ಓಡಾಟದಿಂದ ಅಪಾರ ಪ್ರಮಾಣದ ಕೃಷಿ ಭೂಮಿಗೆ ಹಾನಿಯಾಗಿದೆ.
ಮ್ಯಾಕೋ.
ಇನ್ನು ಕಾಡಾನೆ ಭೀತಿಗೆ ಮನೆಯಿಂದ ಹೊರಬರಲು ಜನ ಹಿಂದೇಟ್ ಹಾಕ್ತಿದ್ದಾರೆ. ಕಾಫಿ ತೋಟಗಳಿಗೆ ಕಾರ್ಮಿಕರು ಹೋಗೋದಕ್ಕೆ ಹಿಂಜರಿಯುತ್ತಿದ್ದಾರೆ. ಹೀಗಾಗಿ ಕಾರ್ಮಿಕರು ಇಲ್ಲದೆ ಬೆಳೆಗಾರರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಒಟ್ಟಾರೆ beetamma ಗ್ಯಾಂಗ್ ಒಂದೆಡೆ ಅವಾಂತರವನ್ನ ಸೃಷ್ಟಿ ಮಾಡಿದ್ರೆ, ಮತ್ತೊಂದೆಡೆ beetamma ಗ್ಯಾಂಗ್ನಿಂದ ಬೇರ್ಪಟ್ಟ ಆನೆಗಳು ಸಹ ಹಲವು ಅವಾಂತರವನ್ನೇ ಸೃಷ್ಟಿ ಮಾಡಿದೆ.
ನಮ್ಮೂರಿಗೆ ಬಂದು ಕಟ್ಕೊಂಡ.